ಧರ್ಮಸ್ಥಳ ಗ್ರಾಮದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣ ಇಂದು ಅಖಾಡಕ್ಕಿಳಿಯಲಿದೆ SIT ತಂಡ. ಬೆಳ್ತಂಗಡಿ ಠಾಣೆಯಲ್ಲಿ ಎಸ್ಐಟಿಗೆ ಕೇಸನ್ನು ಹಸ್ತಾಂತರ ಮಾಡಲಾಗತ್ತೆ. ಬೆಳ್ತಂಗಡಿ ಠಾಣೆಯಲ್ಲಿ ಕೇಸನ್ನ ಫೈಲ್ ಮಾಡಲಾಗಿದೆ. ಈ ಕೇಸ್ ಫೈಲನ್ನು SIT ಪಡ್ಕೊಳ್ತಾರೆ. ಡಿವೈಎಸ್ಪಿ ನೇತೃತ್ವದ ತಂಡ ಇವತ್ತು ಬೆಳ್ತಂಗಡಿಗೆ ಭೇಟಿಯನ್ನ ಕೊಡಲಿದೆ. ಆ ವ್ಯಕ್ತಿಯನ್ನ ಕೋರ್ಟ್ ಮುಖಾಂತರವಾಗಿ ವಶಪಡೆಯುವಂತ ಸಾಧ್ಯತೆ ಇದೆ. ಅನಾಮಿಕ ವ್ಯಕ್ತಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಿದೆ SIT. ಅಜ್ಞಾತ ಸ್ಥಳದಲ್ಲಿ ನಡೆಯಲಿರುವಂತ ಆ ವ್ಯಕ್ತಿಯ ವಿಚಾರಣೆ. ಇವತ್ತು SIT team ಬೆಳ್ತಂಗಡಿಗೆ ತೆರಳಿ ಕೇಸ್ ಫೈಲನ್ನು ಪಡೆದು ತನಿಖೆಯನ್ನ ನಡೆಸಲಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಅನಾಮಿಕ ವ್ಯಕ್ತಿ ಏನು ದಿಢೀರಂತ ಪ್ರತ್ಯಕ್ಷವಾಗಿದ್ನೋ ಆತನನ್ನ ಇವತ್ತು ಕಾನೂನಾತ್ಮಕವಾಗಿಯೇ ಪಡ್ಕೊಳ್ಳುವಂತ ಸಾಧ್ಯತೆ ಇದೆ. ಅದಾದ ನಂತರ ವಿಚಾರಣೆಯನ್ನು ಚುರುಕುಪಡಿಸ್ತಾರೆ. ವಿಚಾರಣೆಯಲ್ಲಿ ಏನೆಲ್ಲ ಮಾಹಿತಿಗಳು ಸಿಗುತ್ತೆ, ಯಾವೆಲ್ಲ ಸ್ಫೋಟಕ ವಿಚಾರಗಳು ಹೊರಗೆ ಬರುತ್ತೆ ಅನ್ನೋದು ಪ್ರಶ್ನೆ ಆಗಿದೆ. ಬೆಳ್ತಂಗಡಿ ಠಾಣೆಯಲ್ಲಿನ ಕೇಸ್ ಫೈಲನ್ನು ಕಂಪ್ಲೀಟ್ ಆಗಿ ಸ್ಟಡಿ ಮಾಡಲಿದೆ SIT. ಅಂದರೆ ಈ ಕೇಸ್ ಹೇಗೆ ಹೇಗೆ ನಡ್ಕೊಂಡು ಬಂತು, ಏನೇನು ಡೆವಲಪ್ಮೆಂಟ್ ಆಗಿದೆ ಇಲ್ಲಿವರೆಗೂ, ಇದೆಲ್ಲವನ್ನ ಕೂಡ ಕೇಸ್ ಸ್ಟಡಿ ಮಾಡಲಾಗತ್ತೆ. ಅದಾದ ನಂತರ ಆ ಅನಾಮಿಕ ವ್ಯಕ್ತಿ 100ಕ್ಕೂ ಹೆಚ್ಚು ಶವಗಳನ್ನು ನಾನು ಹೂತಾಕಿದ್ದೀನಿ ತೋರಿಸ್ತೀನಿ ಅಂತ ಬಂದಿದ್ದಾನಲ್ಲ ಆ ವ್ಯಕ್ತಿಯನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗತ್ತೆ. ಆ ವ್ಯಕ್ತಿ ವಿಚಾರಣೆ ಸಂದರ್ಭದಲ್ಲಿ ಏನೇನು ಹೇಳ್ತಾನೆ ಅನ್ನೋದು ಬಹಳ ಮುಖ್ಯ. ಅದಾದ ನಂತರ ಆತನನ್ನೇನಾದರೂ ಸ್ಥಳ ಮಹಾಜರಿಗೆ ಅಂತ ಕರ್ಕೊಂಡು ಹೋದ್ರೆ, ಬಾ ಎಲ್ಲೆಲ್ಲಿ ಹೂತಾಕಿದ್ದೆ ತೋರಿಸು ಅಂತ ಕರ್ಕೊಂಡು ಹೋಯ್ತು ಅಂತ ಅಂದರೆ ಅದು ಮತ್ತೊಂದು ಹಂತದ ತನಿಖೆ. ಆಮೇಲೆ ಅದು ಅಷ್ಟು ಈಸಿನೂ ಅಲ್ಲ, ಇಲ್ಲಿ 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 ಅಂತ ತೋರಿಸೋದಕ್ಕೆ ಸುಮಾರು 10-15 ವರ್ಷಗಳು ಕಳೆದಿದೆ ಅಂತ ಹೇಳ್ತಾ ಇದ್ದಾರೆ. ಭೌಗೋಳಿಕವಾಗಿ ಅಲ್ಲದೆ ಇದ್ರೂ ಪ್ರಾಕೃತಿಕವಾಗಿ ಚೇಂಜಸ್ ಅಂತೂ ಆಗೇ ಆಗಿದೆ. ಸೊ ಹೀಗಿರಬೇಕಾದ್ರೆ ಎಲ್ಲವೂ ಕೂಡ ತಲೆನೋವು, ಟೆನ್ಷನ್ನು, ಒತ್ತಡ ಇರುವಂಥದ್ದೇ. ಬಟ್ SIT ಮೇಲೆ ಅಪಾರವಾದಂಥ ನಿರೀಕ್ಷೆಯನ್ನು ಇಟ್ಕೊಂಡು ಕಾಯಲಾಗ್ತಾ ಇದೆ. ಸೂಕ್ತ ರೀತಿಯಾದಂಥ ತನಿಖೆ ಆಗತ್ತೆ, ಈ ಪ್ರಕರಣದಲ್ಲಿ ನ್ಯಾಯ ಸಿಗತ್ತೆ ಅಂತ. ಇದು ಅಂತಿಂತ ಆರೋಪ ಅಲ್ಲ, ಗಂಭೀರವಾದಂಥ ಆರೋಪ. ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದನ್ನು ಚರ್ಚಿಸುವಂತೆ ಮಾಡಲಾಗಿದೆ. ಖುದ್ದಾಗಿ ಕೇಂದ್ರದ NIA ತನಿಖೆ ನಡೆಸಬೇಕು ಅಂತ ಪತ್ರ ಬರೆದಿದ್ದು ಇದೆ ಕೇರಳದ ಸಂಸದರು. ಹಾಗಾಗಿ ಈ ಪ್ರಕರಣದಲ್ಲಿ ತನಿಖೆ ಸೂಕ್ತ ರೀತಿಯಲ್ಲಿ ಆಗೋದ್ರ ಜೊತೆಗೆ ನ್ಯಾಯಸಮ್ಮತವಾಗಿ ಪಾರದರ್ಶಕವಾಗಿ ಆಗಬೇಕು ಅನ್ನುವಂಥದ್ದು ಬಹುಜನರ ಒತ್ತಾಯ. ಯಾರೇ ತಪ್ಪು ಮಾಡಿದ್ರೂ ಅವ್ರಿಗೆ ಶಿಕ್ಷೆ ಆಗಬೇಕು, ಸತ್ಯಾನುಸತ್ಯತೆ ಏನು ಅನ್ನೋದು ಹೊರಗೆ ಬರ್ಬೇಕಷ್ಟೇ. ಅವ್ರಿಗೆ ಶಿಕ್ಷೆ ಆಗಬೇಕು, ಇವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಸತ್ಯ ಏನು, ಸುಳ್ಳು ಏನು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗಬೇಕು ಅನ್ನೋದು ಉದ್ದೇಶ. ಈ ಹಿನ್ನೆಲೆಯಲ್ಲಿ SIT ತಂಡದ ಮೇಲೆ ಅಪಾರವಾದಂಥ ನಿರೀಕ್ಷೆಯನ್ನ, ನಂಬಿಕೆಯನ್ನು ಇಟ್ಟುಕೊಂಡು ಕಾಯಲಾಗ್ತಾ ಇದೆ.
ಬೆಳ್ತಂಗಡಿ ಠಾಣೆಯಲ್ಲಿ ಮೊದಲಿಗೆ ಕೇಸ್ ಫೈಲನ್ನು ಪಡೆಯುವಂಥ SIT team ಅದಾದ ನಂತರ ಸ್ಟಡಿ ಮಾಡುತ್ತೆ. ಜೊತೆಗೆ ಆ ಅನಾಮಿಕ ವ್ಯಕ್ತಿಯನ್ನು ಕೂಡ ವಶಕ್ಕೆ ಪಡ್ಕೊಳ್ಳಲಾಗತ್ತೆ. ಆತನ ಪ್ರತಿಯೊಂದು ಸ್ಟೇಟ್ಮೆಂಟ್ಗಳು ಕೂಡ ಬಹಳ ಮುಖ್ಯ. ಈಗಾಗಲೇ ಪೊಲೀಸರು ತನಿಖೆಯನ್ನ ಕ್ಲೀನಾಗಿ ಮಾಡಿಲ್ಲ, ಈ ಪ್ರಕರಣದಲ್ಲಿ ಪೊಲೀಸರು ಸಾಕಷ್ಟು ಲೋಪದೋಷಗಳನ್ನು ಮಾಡಿದ್ದಾರೆ ಅಂತೆಲ್ಲ ಹೇಳಲಾಗ್ತಾ ಇದೆ. ಈಗ ಖುದ್ದಾಗಿ SITಗೆ ಆಗಮಿಸ್ತಿರುವಂಥ ಹಿನ್ನೆಲೆಯಲ್ಲಿ ಯಾರ್ಯಾರಿಗೆ ನೋಟಿಸ್ ಕೊಡ್ಬೋದು, ಯಾರ್ಯಾರನ್ನು ವಿಚಾರಣೆ ಕರಿಬೋದು ಅನ್ನೋದು ಪ್ರಶ್ನೆ. ಜೊತೆಗೆ ಇನ್ನೂ ಎಷ್ಟು ಪ್ರಕರಣಗಳು ಬೆಳಕಿಗೆ ಬರುತ್ತೆ ಅನ್ನೋದು ಪ್ರಶ್ನೆ. ಯಾಕಂದರೆ ಈ ಅನಾಮಿಕ ವ್ಯಕ್ತಿ ಬರ್ತಾ ಇದ್ದ ಹಾಗೇನೆ ಇನ್ನೂ ಕೆಲವರು ನನ್ನ ಮಗಳಿಲ್ಲ ಅಂತೆಲ್ಲ ಹೇಳಿ ಮುನ್ನೆಲೆಗೆ ಬಂದಿದ್ದಾರೆ. ಜೊತೆಗೆ ನಮ್ಮ ತಂದೆಯನ್ನ ಮರ್ಡರ್ ಮಾಡಲಾಗಿದೆ, ಆಕ್ಸಿಡೆಂಟ್ ಅಂತ ಸುಳ್ಳು ಹೇಳಲಾಗಿದೆ ಅಂತ ಇನ್ನೊಬ್ಬ ವ್ಯಕ್ತಿ ಕೇರಳದಲ್ಲಿ ಕೇಸ್ ಫೈಲ್ ಮಾಡಿದ್ದಾರೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ ಮತ್ತು ಹೊರ ರಾಜ್ಯದಲ್ಲೂ ಕೂಡ. ಹಾಗಾಗಿ SITಗೆ ಇದು ತಲೆನೋವೇನೆ. ಪ್ರತಿ ಒಂದರ ತನಿಖೆಯನ್ನ ಮಾಡಬೇಕಾಗತ್ತೆ. ಒಂದಕ್ಕೊಂದು ಕಾಂಟ್ಯಾಕ್ಟ್ ಇದೆಯಾ, ಲಿಂಕ್ ಇದೆಯಾ ತಿಳ್ಕೊಳ್ಬೇಕಾಗತ್ತೆ. ಈ ವ್ಯಕ್ತಿ ಹೇಳ್ತಿರುವಂಥ ವಿಚಾರಕ್ಕೂ ಈಗ ನಾಪತ್ತೆ ಆಗಿದ್ದಾರೆ ನಮ್ಮವರು ಅಂತ ಬರ್ತಾ ಇರುವಂಥ ಪೋಷಕರ ಸ್ಟೇಟ್ಮೆಂಟ್ಗಳಿಗೂ ಒಂದಕ್ಕೊಂದು ಸಂಬಂಧ ಇದೆಯಾ, ಏನಾದರೂ ಕನೆಕ್ಟ್ ಇದೆಯಾ, ಯಾವ ಇಯರಲ್ಲಿ ಕಾಣೆ ಆಗಿದ್ರು, ಅದಕ್ಕೆ ಸಂಬಂಧಪಟ್ಟಂತೆ ಕೇಸ್ ದಾಖಲಾಗಿದೆಯಾ, ಎಲ್ಲವೂ ಕೂಡ ತನಿಖೆಯನ್ನು ಮಾಡಲಾಗತ್ತೆ.